ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ನ ಮತ್ತೊಂದು ಎಪಿಸೋಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ ವಿಷಯ ಬಡತನ ಒಂದು ರೀತಿಯ ಹೊರೆ ಅನ್ನೋ ರೀತಿಯದ್ದು. ಬಡತನ ಹೊರೆಯೇ ಹೌದು, ಮತ್ತು ಅದರಲ್ಲಿ ಏನು ವಿಶೇಷ ಅಂತ ನೀವು ಕೇಳ್ಬೋದು. ನಾನು ಹೇಳೋ ವಿಚಾರ, ನೀವು ಯಾವುದೇ ಕಾಲದಲ್ಲಿ ನೀವು ಬಡತನ ಅನುಭವಿಸಿದರೆ ನಿಮಗೆ ಅದು ಜೀವನ ಪರ್ಯಂತ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಬಾಧಿಸುತ್ತೆ ಅನ್ನೋದು. ಈಗ ಸಾಮಾನ್ಯವಾಗಿ ಏನಾಗುತ್ತೆ, ಕೆಲವರು ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ನಂತರ ಒಂದು ಶ್ರೀಮಂತಿಕೆಯನ್ನು ಪಡೀತಾರೆ. ಇನ್ನು ಕೆಲವರು ಬಡತನದಲ್ಲಿ ಹುಟ್ಟಿ ಬಡತನದಲ್ಲೇ ಕೊನೆ ಕಾಣ್ತಾರೆ. ಅದಕ್ಕೆ ವ್ಯತಿರಿಕ್ತವಾಗಿ ಕೆಲವರು ಈ ಬಾಯಲ್ಲಿ ಸಿಲ್ವರ್ ಸ್ಪೂನ್ ಹುಟ್ಕೊಂಡು ಇಟ್ಕೊಂಡು ಹುಟ್ಟಿದ್ರು ಅಂತಾರಲ್ಲ, ಹಾಗೆ ಶ್ರೀಮಂತರಾಗೇ ಹುಟ್ಟಿ ಶ್ರೀಮಂತರಾಗೂ ಇರ್ಬೋದು ಅಥವಾ ಶ್ರೀಮಂತರಾಗಿ ಹುಟ್ಟಿ ಬಡವರು ಆಗ್ಬೋದು. ಈ ವೇರಿಯೇಷನ್ನೆಲ್ಲ ಹತ್ತಿರದಿಂದ ನೋಡಿದಾಗ ಒಂದಂತೂ ಸ್ಪಷ್ಟ ಆಗತ್ತೆ, ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದವರಿಗೆ ಅದು ಒಂದು ಹೊರೆ, ಅದು ಒಂದು ಶಾಪ, ಅದು ಒಂದು ಬೆನ್ನಿನ ಮೇಲಿನ ಚೀಲ ಆಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅನಿಸಿಕೆ. ಅದಕ್ಕೊಂದು ನಿದರ್ಶನ ಕೊಡಬೇಕು ಅಂದರೆ, ನಮಗೆ ಚಿಕ್ಕವರಾಗಿದ್ದಾಗ ನಮಗೆ ಬೇಕಾದಷ್ಟು ನೋಟ್ಬುಕ್ಗಳಾಗಲಿ, ಪೆನ್ನುಗಳಾಗಲಿ, ಪೆನ್ಸಿಲ್ಗಳಾಗಲಿ ಅದೆಲ್ಲ ಬೇಡ, ಈ ಖಾಲಿ ಹಾಳೆಗಳಾಗಲಿ ನಮಗೆ ಸಿಗ್ತಿರಲಿಲ್ಲ. ಬಿಳಿ ಪೇಪರ್ಗಳಾಗಲಿ ಎಷ್ಟು ಬೇಕಷ್ಟು ಸಿಗ್ತಿರಲಿಲ್ಲ. ಇದ್ದಿದ್ದರಲ್ಲಿ ದೊಡ್ಡ ಕುಟುಂಬದಲ್ಲಿ ಇದ್ದಂಥ ನಾವು ಇರೋ ರಿಸೋರ್ಸ್ಗಳನ್ನು ಹಂಚ್ಕೋತಾ ಇದ್ವಿ. ಕೆಲವೊಂದು ಟೈಮು ಒಂದೇ ಒಂದು ನೋಟ್ಬುಕ್ನಲ್ಲಿ ಆ ಕಡೆಯಿಂದ ಒಂದು ಸಬ್ಜೆಕ್ಟು, ಈ ಕಡೆಯಿಂದ ಒಂದು ಸಬ್ಜೆಕ್ಟ್ ಅಂತ ಬರ್ಕೊಂಡು ಹೋಗಿದ್ದ ದಿನಗಳು ಇವೆ. ಆಗ ನಮಗೆಲ್ಲರಿಗೂ ಕೂಡ ಒಂದು ದೊಡ್ಡ ಹಾಳೆ ಕೊಟ್ಟು, ಬಣ್ಣ ಅಥವಾ ಪೆನ್ಸಿಲ್ ಕೊಟ್ಟು ಅದರಲ್ಲಿ ಒಂದು ಚಿತ್ರ ಬರಿ, ಒಂದು ಆನೆ ಚಿತ್ರ ಬರಿ ಅಂತ ಹೇಳಿದ್ರೆ ನಾವು ಏನು ಮಾಡ್ತಿದ್ವಿ? ಆ ಒಂದು ಹಾಳೆಯ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಚಿಕ್ಕದಾಗಿ ಬರೀತಾ ಇದ್ವಿ. ನಾವು ಯಾವತ್ತೂ ಕೂಡ ಒಂದು ಕೊಟ್ಟಿರೋ ಕ್ಯಾನ್ವಾಸ್ ಅಥವಾ ಹಾಳೆಯನ್ನು ಪೂರ್ಣವಾಗಿ ಬಳಸಿ ಅದರಲ್ಲಿ ಪೂರ್ಣ ಪ್ರಮಾಣದ ಚಿತ್ರ ಬರೆದಿದ್ದೇ ಇದ್ದಿಲ್ಲ. ಅದು ಇವತ್ತಿಗೆ ಯೋಚನೆ ಮಾಡ್ತಾ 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 ಹೋದಾಗ ಅದರ ಕುರುಹುಗಳನ್ನು ಇವತ್ತು ಕೂಡ ನಮ್ಮ ನಮ್ಮ ನಡೆಯಲ್ಲಿ, ನಮ್ಮ ನಮ್ಮ ಆಲೋಚನೆಗಳಲ್ಲಿ ನಾವು ಕಾಣ್ಬೋದು. ಈಗ ನಿಮ್ಮ ಆಫೀಸ್ನಲ್ಲಿ ನಿಮಗೆ ಯಾರೋ ಒಬ್ಬರು ಹತ್ತು ಮಿಲಿಯನ್ ಡಾಲರ್ ಕೊಟ್ಟು ಈ ಹತ್ತು ಮಿಲಿಯನನ್ನು ನೀವು ಖರ್ಚು ಮಾಡಿ ಪ್ರಾಜೆಕ್ಟಿಗೋಸ್ಕರ ಅಂತ ಅಂದಾಗ, ಎಷ್ಟೋ ಸಾರಿ ನಮ್ಮ ಕೊಲೀಗ್ಗಳು ಏನು ಅವ್ರ ಪಾಕೆಟಿಂದ ದುಡ್ಡು ಹೋಗುತ್ತೆ ಅನ್ನೋ ರೀತಿಯಲ್ಲಿ ಹತ್ತು ಮಿಲಿಯನ್ನನ್ನು ಕೂಡ ಸಂಪೂರ್ಣ ಬಳಸೋದಿಲ್ಲ. ಕೆಲವೊಂದು ಟೈಮು ರಿಟರ್ನಿಂಗ್ the capital ಅಂತ ಹೇಳಿ ಇರುವಷ್ಟು ರಿಸೋರ್ಸ್ಗಳನ್ನು ಬಳಸದೆ ಮತ್ತು ವಾಪಸ್ ಕೊಟ್ಟಿದ್ದು ಇದೆ.
ಅದಕ್ಕೆ ನಾನು ಹೇಳಿದ್ದು, ನಾವು ಬೆಳೆದು ಬಂದ ಬಗೆ, ನಾವು ಹೇಗಿದ್ವಿ ಅನ್ನೋದು, ನಾವು ಹೇಗೆ ಕೆಲಸ ಮಾಡ್ತೀವಿ, ನಮ್ಮ ಲೀಡರ್ಶಿಪ್ ಆಗಲಿ ನಮ್ಮ ತಿಳುವಳಿಕೆಗಾಗಲಿ ಒಂದು ರೀತಿ ಅದರದ್ದೇ ಆದ ಒಂದು ಪ್ರಭಾವವನ್ನು ಬೀರುತ್ತೆ ಅಂತ. ಈ ಒಂದು ನಿದರ್ಶನ ಇಟ್ಕೊಂಡು ನೋಡಿದ್ರೆ ನೀವು, ನಮಗೇನು ಒಂದು ಬಿಳಿ ಹಾಳೆಯಲ್ಲಿ ಯಾವತ್ತಿಗೂ ಒಂದು ದೊಡ್ಡ ಚಿತ್ರ ಬರೆಯೋಕ್ಕೆ ಬರಲ್ಲ ಅಂತ ಏನೂ ಇಲ್ಲ, ಗೊತ್ತಿರುತ್ತೆ ಈ ಥರ ಬರಿಬೋದು ಅಂತ. ಆದರೂ ಕೂಡ ನಮ್ಮಲ್ಲಿ ಒಂದು ಸುಪ್ತವಾದ ಮನಸ್ಸು ಏನು ಹೇಳುತ್ತೆ, ಈ ದೊಡ್ಡ ಹಾಳೆಯಲ್ಲಿ ಅಷ್ಟು ಪೂರ್ತಿ ಬರೆಯೋದು ಬೇಡ, ಒಂದು ಸಣ್ಣ ಮೂಲೆಯಲ್ಲಿ ಒಂದು ಚಿತ್ರ ಬರೆದು ಅದನ್ನು ನಾಳೆಗೋಸ್ಕರ ಉಳಿಸೋಣ ಅಂತ. ಈ ಉಳಿಸೋಣ ಅನ್ನೋ ಕಾನ್ಸೆಪ್ಟ್ ಕೂಡ ಹೀಗೇನೆ. ಅದನ್ನು ಒಂದು ಸರ್ತಿ ನಮ್ಮ ಬೆನ್ನು ಹತ್ತಿದ್ರೆ ಅದು ಬೆಂಬಿಡದ ಭೂತವಾಗಿ ಕಾಡತ್ತೆ. ನಮ್ಮ ಸಹೋದರ ಸಂಬಂಧಿ ಒಬ್ಬರ ಉದಾಹರಣೆ ಕೊಡ್ತೀನಿ. ಅವರು ಎಂಥ ಮನುಷ್ಯ ಅಂತಂದರೆ, ಜೋಬಿನಲ್ಲಿ ದುಡ್ಡಿದ್ದಾಗ ಸಾಕಷ್ಟು ಆನಂದವಾಗಿ ಮಜಾ ಮಾಡ್ಕೊಂಡಿರೋರು. ಆದರೆ ಜೋಬಿನಲ್ಲಿ ದುಡ್ಡಿದ್ದಾಗ ಅಷ್ಟೇ ಬಳಲಿ ಕಷ್ಟಪಟ್ಟು ಇದ್ದಿದ್ದನ್ನು ನೋಡಿದ್ದೀನಿ ನಾನು. ಆದರೆ ಒಂದು ಸರಿ ಜೋಬಲ್ಲಿ ದುಡ್ಡಿದ್ದಾಗ ಅದನ್ನು ಖುಷಿಯಾಗಿ ಖಾಲಿ ಮಾಡಬೇಕು, ಇರೋಷ್ಟು ದಿನ ಮಜಾ ಮಾಡಬೇಕು ಅನ್ನೋ ಪ್ರವೃತ್ತಿಯವರು. ಈಗ ನಾವೆಲ್ಲೋ ಒಂದು ಚಿಕ್ಕಮಗಳೂರು ಹತ್ರನೋ ಅಥವಾ ಎಲ್ಲೋ ಒಂದು ಕಡೆ ಡ್ರೈವ್ ಮಾಡ್ಕೊಂಡು ಹೋದಾಗ ಅಲ್ಲೇ ರಸ್ತೆ ಬದಿನಲ್ಲಿ ಒಂದು ಕಾಫಿನೋ ಟೀನೋ ಕುಡಿತೀವಿ ಅಂತ ಇಟ್ಕೊಳ್ಳಿ. ಆವಾಗ ಅವ್ರೇನು ಯೋಚನೆ ಮಾಡ್ತಿದ್ರು, ಹೇ ಈ ಕಾಫಿ ತುಂಬ ಚೆನ್ನಾಗಿದೆ, ಹೇ ಈ ಕಾಫಿ ಪುಡಿ ಹೇಗೆ ಅಂತ ಅಲ್ಲಿ ಪಕ್ಕದಲ್ಲಿರೋ ಒಂದು ಕಾಫಿ ಪುಡಿನ ಎನ್ಕ್ವೈರಿ ಮಾಡಿ ಅದನ್ನು ಒಂದು ಕೆ ಜಿ ತಕ್ಷಣ ಪ್ಯಾಕ್ ಮಾಡಿ ತೊಗೊಂಡ್ಬಿಡ್ಬೇಕು. ಬರೀ ಕಾಫಿ ಪುಡಿಗೆ ಅದು ಅಪ್ಲೈ ಆಗ್ತಿದ್ದಿಲ್ಲ. ಯಾವುದೇ ಒಂದು ಸ್ವೀಟ್ ನೋಡಿದ್ರೂ ಹಾಗೆ ತೊಗೊಳ್ಳೋರು, ಯಾವುದೇ ಒಂದು ತಿಂಡಿ ನೋಡಿದ್ರೂ ಹಾಗೆ ತೊಗೊಳ್ಳೋರು. ಕೈಯಲ್ಲಿ ದುಡ್ಡಿದ್ದಾಗ ಅದನ್ನು ದುಡ್ಡನ್ನು ಖರ್ಚು ಮಾಡಿ ಮಜಾ ಮಾಡಿಬಿಡ್ಬೇಕು, ಇಲ್ದಿದ್ದಾಗ ಅದರ ಕತೆ ಬೇರೆ ಅನ್ನೋ ಒಂದು ಮನಸ್ಥಿತಿ. ಆನ್ the other hand, ನಾವೆಲ್ಲ ಭಾಳ ಕನ್ಸರ್ವೇಟಿವ್ ಆಗಿದ್ದವರು. ನೀನು ಸಾಗರದಿಂದ ಶಿವಮೊಗ್ಗಕ್ಕೆ ಹೋಗಿ ಈ ಸಾಮಾನನ್ನು ಕೊಟ್ಟು ಲೇವಾದೇವಿ ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡ್ಕೊಂಡು ಬಾ ಅಂತ ಕಳಿಸಿದ್ರು ಕೂಡ ನಾನು ಎಷ್ಟೋ ಸರ್ತಿ ದುಡ್ಡು ಉಳಿಯುತ್ತಲ್ಲ ಅಂತ ಅಲ್ಲಿಂದ ಊಟ ಮಾಡದೆ ಹಾಗೆ ಬಂದಿದ್ದು ಇದೆ. ಇದು ನಮ್ಮ ವ್ಯತಿರಿಕ್ತ ಮನಸ್ಥಿತಿ. ಇದ್ದಿದ್ದನ್ನು ಕನ್ಸರ್ವೇಟಿವ್ ಆಗಿ ಬಳಸಬೇಕು, ಇರೋಷ್ಟು ದುಡ್ಡನ್ನು ಖರ್ಚು ಮಾಡ್ಕೊಬಾರ್ದು, ಅದನ್ನು ನಾಳೆ ಉಳಿಸ್ಬೇಕು ಅಂತ. ಈ ಮನಸ್ಥಿತಿಯಲ್ಲಿ ಯಾವುದು ಸ ತಪ್ಪು ಸರಿ ಅಂತ ಹೇಳೋದಕ್ಕಾಗಲ್ಲ. ಯಾಕಂದರೆ ಅದನ್ನು ನಾವು ಆಬ್ಜೆಕ್ಟಿವ್ ಆಗಿ ನೋಡಬೇಕು. ಆಯಾ ವ್ಯಕ್ತಿ ಅವರವರ ಪರಿಸರಕ್ಕೆ ತಕ್ಕಂತೆ ನಾವು ಅದನ್ನು ಅನಲೈಸ್ ಮಾಡಬೇಕಷ್ಟೇ ಹೊರತು ಅವ್ರದ್ದು ಸರಿ ಇವ್ರದ್ದು ತಪ್ಪು ಅನ್ನೋಕ್ಕಾಗಲ್ಲ. ನಾಳೆಗಳಿಗೆ ಉಳಿಸ್ತಾ ಇರೋ ನಾವು ನಮ್ಮದನ್ನು ಸರಿ ಅಂತ ಹೇಳಿದ್ರೆ ಇಂದಿಗೋಸ್ಕರ ಬದುಕ್ತಾ ಇರೋ ಅವರು ಅದನ್ನು ತಾವು ಸರಿ ಅಂತ ಹೇಳಲೂಬಹುದು.
ಎಷ್ಟು ಆಸ್ತಿ ಇದ್ರೇನು, ಎಷ್ಟು ದುಡ್ಡಿದ್ರೇನು, ಯಾರು ಏನು ಹೊತ್ಕೊಂಡು ಹೋಗಲ್ಲ ತಾನೆ. ಯಾರು ಏನು ತಮ್ಮ ಚಟ್ಟದ ಹಿಂದ್ಗಡೆ ಯು ಹಾಲನ್ನಾಗಲಿ ದೊಡ್ಡ ಟ್ರಕ್ಕನ್ನಾಗಲಿ ಕಟ್ಕೊಂಡು ಹೋಗೋದಿಲ್ಲ ಅಲ್ವಾ? ಹಾಗಿದ್ದಾಗ ಇವತ್ತು ದುಡ್ದಿದ್ದನ್ನು ಇವತ್ತಿಂದು ನಾಳೆ ಬಗ್ಗೆ ನಾಳೆ ನೋಡೋಣ ಅನ್ನೋ ಅವರ ಆಲೋಚನೆ ಸರಿ ಇರ್ಬೋದು. ಆನ್ the other hand, ನಾವು ಅಯ್ಯೋ ಇವತ್ತು ಇಷ್ಟು ಖರ್ಚು ಮಾಡಬೇಕು, ನಾಳೆಗೂ ಸ್ವಲ್ಪ ಮೆಕ್ಕಲಿ ಅಂತ ಇಡ್ತೀವಲ್ಲ, ನಮ್ಮನ್ನು ಒಂದು ರೀತಿ ಜಿಪುಣ ಗ್ರೇಸರ ವ್ಯವಸ್ಥೆ ಅಂತಲೂ ಯೋಚನೆ ಮಾಡಿ ನೋಡ್ಬೋದು. ಇದು ಯಾಕೆ ಬಂತು ಈ ಮಾತು ಅಂತಂದರೆ, ನಮ್ಮ ಒಂದು ಅಪ್ಬ್ರಿಂಗಿಂಗು, ನಮ್ಮ ಒಂದು ನೆರೆಹೊರೆ, ನಮ್ಮ ಒಂದು ಈ ರೀತಿಯ ಆಲೋಚನೆ ಮಾಡುವ ಮನಸ್ಥಿತಿ ಏನಿದೆ, ಇದು ಯಾವಾಗಲೂ ಕೂಡ ನಮ್ಮ ಲೀಡರ್ಶಿಪ್ ಮೇಲೆ, ನಮ್ಮ ಒಂದು ಮುಂದಾಳತ್ವದ ಮೇಲೆ, ನಾವು ಹೇಗೆ ಒಂದು ಸಮಸ್ಯೆಯನ್ನು ಸಾಲ್ವ್ ಮಾಡ್ತೀವಿ, ಒಂದು ಹೇಗೆ ಒಂದು ವ್ಯವಸ್ಥೆಗೆ ನಾವು ಹೊಂದ್ಕೋತೀವಿ ಅನ್ನೋದ್ರ ಮೇಲೆ ಬಹಳಷ್ಟು ಪರಿಣಾಮ ಬೀರುತ್ತೆ. ಆ ರೀತಿಯಿಂದ ಹೇಳ್ತಾ ಹೋದರೆ ನನ್ನ ವೈಯಕ್ತಿಕ ಅನಿಸಿಕೆ ಮತ್ತು ಅನುಭವದಲ್ಲಿ ಬಡತನ ಅಂದರೆ ಒಂದು ಹೊರೆ ಅಂತಲೇ ಹೇಳಬೇಕು. ಯಾಕಂದರೆ ಅದು ಸಾಕಷ್ಟು ಪಾಠವನ್ನೇನೋ ಕಲಿಸುತ್ತೆ, ಸಾಕಷ್ಟು ಕಷ್ಟವನ್ನು ಕೊಡುತ್ತೆ. At the end of the day ಅದು ತನ್ನ ಲಾಂಗ್ ಲಾಸ್ಟಿಂಗ್ ಇಂಪ್ಯಾಕ್ಟನ್ನು ಜನರ ಮೇಲೆ ಬಿಡುತ್ತೆ. ಅದು ಇವತ್ತು ಅಥವಾ ಈ ಹಿಂದೆ ಅನುಭವಿಸಿದ ಕಷ್ಟ ನಿಮಗೆ ಯಾವತ್ತೂ ಕೂಡ ಒಂದು ಮನಸ್ಸಿನ ಮೂಲೆಯಲ್ಲಿ ಪಾದರಸದ ಹಾಗೆ ಇದ್ಕೊಂಡು ನಿಮ್ಮನ್ನು ಕೊರಗೋ ಹಾಗೆ ಮಾಡುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆನ್ the other hand, ಈ ಬಡತನ ಅನ್ನೋ ಒಂದು ಸಂಕಷ್ಟಕ್ಕೆ ಯಾವುದೇ ರೀತಿಯ ಎಕ್ಸ್ಪೋಜರ್ ಇಲ್ಲದೆ ಏನು ಮಕ್ಕಳು ಬೆಳೀತಾರೆ, ಅವರು ಸ್ವತಂತ್ರವಾಗಿ ಆಲೋಚನೆ ಮಾಡ್ತಾರೆ. ಆಗ ಅವರಿಗೆ ರಿಸ್ಕ್ ಅವರ್ಸ್ ಅಥವಾ ರಿಸ್ಕ್ ಮಿಟಿಗೇಷನ್ ಅಥವಾ ರಿಸ್ಕ್ ಕ್ಯಾಲ್ಕುಲೇಷನ್ ಮಾಡೋ ಒಂದು ಅನುಕೂಲ ಇರುತ್ತೆ. ಹಾಗಂತ ಕಂಡು ಕಂಡು ರಿಸ್ಕೆಲ್ಲ ತಗೊಳ್ಳೋದಿಲ್ಲ. At the end of the day ಏನಿಲ್ಲ ಅಂತಂದರೂ ಅವರಿಗೆ ಬಡತನ ಯಾವತ್ತೂ ಕಾಡೋದಿಲ್ಲ. ಅವರ ಡಿಸಿಷನ್ಗಳು, ಅವರ ಲೀಡರ್ಶಿಪ್ ಏನಿದೆ ಅದು ಬಡತನ ಫ್ರೀಯಾಗಿ ಆಯಾ ಸಮಸ್ಯೆಗೆ ಆಯಾ ಟೈಮಿಗೆ ತಕ್ಕಂತೆ ಮುಂದೆ ಬರ್ತಾವೆ ಅನ್ನೋದು ನನ್ನ ಈ ಹೊತ್ತಿನ ಅನಿಸಿಕೆ ಅಷ್ಟೇ. ಕೊನೆಯದಾಗಿ, ನಾವು ಎಲ್ಲಿ ಬೆಳಿತೀವಿ, ನಾವು ಯಾರ ಒಂದು ಇನ್ಫ್ಲೂಯೆನ್ಸ್ನಲ್ಲಿ ಬೆಳಿತೀವಿ ಅನ್ನೋದು ಕೂಡ ಬಹಳ ಮುಖ್ಯ. ನಾವು ಹಿಂದೆ ದೇವಸ್ಥಾನಕ್ಕೆ ಹೋದರೆ ಅಥವಾ ಯಾವುದೇ ಒಂದು ಪುರಾಣ ಪುಣ್ಯಕಥೆ ಕೇಳಿದ್ರೆ ಅಥವಾ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ಕೆ ಏನಾದರೂ ಹೋದಾಗ ಏನೋ ಒಂದು ಪ್ರಶ್ನೆ ಕೇಳಿದ್ರೆ, ಏ ಅದಕ್ಕೆ ಪ್ರಸಂಗಿ ಸುಮ್ಮನೆ ಇರೋ, ನಿನಗೆ ಯಾಕಿದೆಲ್ಲ ತಲೆ ಹರಟೆ ಅಂತ ನಮಗೆ ತಲೆ ಮೇಲೆ ಒಂದು ಪೆಟ್ಟು ಕೊಟ್ಟು ಸುಮ್ಮನೆ ಇರೋಕೆ ಹೇಳ್ತಾಯಿದ್ರು. ಆಮೇಲೆ ನಾವು ಕೇಳಿದ ಪ್ರಶ್ನೆಗಳಿಗೆ ಸಮಾಧಾನ ಚಿತ್ತದಿಂದ ಉತ್ತರ ಕೊಡ್ತಿದ್ದಂಥ ದೊಡ್ಡವರೇ ಇರ್ತಿರಲಿಲ್ಲ. ಅವರಿಗೆ ಅವ್ರವ್ರದ್ದೇ ತಲೆ ಬಿಸಿ ಇರ್ತಿತ್ತು. ನಾವು ಪ್ರಶ್ನೆಗಳು ಕೇಳೋದು ನಮ್ಮ ಕುತೂಹಲ ಅಂತ ನಾವು ಕೇಳ್ತಿದ್ವಿ. ಆದರೆ ಅವರಿಗೆ ಕೆಲವೊಂದು ಟೈಮು ಅದು ಬೇರೆ ಬೇರೆ ರೀತಿಯಲ್ಲಿ ಕಾಣೋದು. ಏನೋ ಇವನೇ ತಾನು ದೊಡ್ಡೊಬ್ಬ ಬುದ್ಧಿವಂತ ಅಂತ ಅಂದ್ಕೊಂಡಿದ್ದಾನೆ, ಎಲ್ಲದನ್ನೂ ಪ್ರಶ್ನೆ ಮಾಡ್ತಾನೆ ಅಂತ ಒಂದಿಷ್ಟು ಜನ ಮೂಗೆಳಿತಾಯಿದ್ರು.
ಮತ್ತೊಂದಿಷ್ಟು ಜನ ಇವನು ಯಾವಾಗಲೂ ಪ್ರಶ್ನೆ ಹಾಕ್ತಾನೇ ಇರಬೇಕು ಅಂತ ಒಂದಿಷ್ಟು ಜನ ಮೂದಲಿಸ್ತಾ ಇದ್ದರು. ಹೀಗೆ ನಮ್ಮ ನಮ್ಮ ಪ್ರಶ್ನೆಗಳಿಗೆ ನಾವು ಸರಿಯಾಗಿ ಉತ್ತರ ಕಂಡುಕೊಳ್ಳದಿದ್ದಾಗ, ಕಂಡುಕೊಳ್ಬೇಕಾದ ವಯಸ್ಸಿನಲ್ಲಿ ಅದು ಕೂಡ ನಮಗೆ ಲಾಂಗ್ ಟರ್ಮ್ನಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅನುಭವ. ಯಾಕಂದರೆ ಈ ಒಂದು ಅಮೇರಿಕನ್ ವ್ಯವಸ್ಥೆಯಲ್ಲಿ ಮಕ್ಕಳು ಬೆಳೀತಾ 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 ಅವರು ಕೇಳದೆ ಇರೋ ಪ್ರಶ್ನೆಯೇ ಇಲ್ಲ. Kids ask the darn darndest thing ಅಂತ ಏನು ಹೇಳ್ತಾರೆ, ಹಾಗೆ they always ask very intriguing questions. ನಿಮಗೆ ಒಂದೇ ಒಂದು ಚಿಕ್ಕ ಪ್ರಶ್ನೆ ಕೇಳ್ತೀನಿ, ಅದರಿಂದ ನಿಮಗನ್ಸುತ್ತೆ. ನಾನು ಸುಮಾರು ವರ್ಷಗಳ ಹಿಂದೆ ಒಂದು ಪಾಕಿಸ್ತಾನಿ ಹುಡುಗನ ಹತ್ರ ಮಾತಾಡ್ತಿದ್ದೆ. ಅವನಿಗೆ ಆರೋ ಏಳೋ ವರ್ಷ ಇರಬೇಕು. ಅವನು ನನ್ನ ಹತ್ರ ಒಂದು ಸೂಕ್ಷ್ಮವಾದ ಪ್ರಶ್ನೆ ಕೇಳ್ದ. ನಮ್ಮ ಶಾಲೆಯಲ್ಲಿ ಈ ಫೋಟೋಸಿಂಥೆಸಿಸ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ, ಅದು ಎಲೆಗಳಿಂದ ಆಕ್ಸಿಜನ್ ಎಲ್ಲ ಇದಾಗತ್ತೆ, ಉತ್ಪಾದನೆ ಆಗತ್ತೆ ಅಂತ ಹೇಳ್ಕೊಟ್ಟಿದ್ದಾರೆ. ಬಟ್ ಸತೀಶ್ ಅಂಕಲ್, ಈ ವಿಂಟರ್ನಲ್ಲಿ ಎಲೆಗಳೇ ಇರಲ್ಲಲ್ಲ ಮರದಲ್ಲಿ, ಅವುಗಳು ಹೆಂಗೆ ಬದುಕ್ತವೆ? ಹಾಗಂದರೆ ಆಕ್ಸಿಜನ್ ತುಂಬ ಕಡಿಮೆ ಆಗತ್ತಾ ಆ ಟೈಮಲ್ಲಿ ಅಂತ ಕೇಳ್ದ ನಂಗೆ ಪ್ರಶ್ನೆ. ನೋಡಿ, ನಮಗೆ ಮಲೆನಾಡಿನ ಮೂಲೆಯಲ್ಲಿ ಫೋಟೋಸಿಂಥೆಸಿಸ್, ಅದನ್ನ ಕನ್ನಡದಲ್ಲಿ ದ್ಯುತಿ ಸಂಶ್ಲೇಷಣೆ ಅಂತ ನಾವೇನು ಓದ್ತಿದ್ವಿ ಆಗಿನ ಕಾಲದಲ್ಲಿ, ನಾವು ಈ ಥರ ಪ್ರಶ್ನೆಗಳನ್ನ ಯಾವತ್ತೂ ಕೇಳಿದ್ದೇ ಇಲ್ಲ. ಆರು ಏಳು ವರ್ಷದ ಹುಡುಗ ಆ ಲೆವೆಲಿಗೆ ಯೋಚನೆ ಮಾಡ್ತಾನೆ ಅಂತಂದರೆ ಆ ಒಂದು ಮುಕ್ತ ಪರಿಸರ, ಆ ವಾತಾವರಣ ಕೂಡ ಅವರನ್ನು ಹಾಗೆ ಯೋಚನೆ ಮಾಡೋ ಹಾಗೆ ಪ್ರಚೋದಿಸುತ್ತೆ ಅನ್ನೋದಕ್ಕೆ ಉದಾಹರಣೆ ಕೊಟ್ಟೆ. ಸೊ ನಮ್ಮ upbringing, ಅದು ಬಡತನ ಇರ್ಬೋದು, ನಾವು ಕ್ಯೂರಿಯಾಸಿಟಿಯಿಂದ ಪ್ರಶ್ನೆಗಳನ್ನು ಕೇಳಿಕೊಂಡು ನಾವು ಏನು ಬೆಳಿತೀವಿ, ಅದು over a period of long term ನಮ್ಮ ಒಂದು ಬೆಳವಣಿಗೆ ಮೇಲೆ, ನಮ್ಮ ಒಂದು ಲೀಡರ್ಶಿಪ್ ಮೇಲೆ, ನಾವು ತಗೊಳ್ಳೋ ನಿರ್ಧಾರಗಳಿಗೆ ಪೂರಕವಾಗತ್ತೆ ಅನ್ನೋದು ಇವತ್ತಿನ ಒಂದು ಮಾತಷ್ಟೇ.